ಪ್ರೀತಿಯಿಂದ ಹರಿಸಿದ್ದಾರೆ, ಅವ್ರಿಗೆಲ್ರಿಗೂ ಧನ್ಯವಾದ. ಹಾಗೆ Shivanna ಅವರು ನಮಗೆ ಬಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಒಂದು 3 ಅವರ್ ಕೂತು, ನಾವು ಅವತ್ತು 6:30 ಅಂದ್ಬಿಟ್ಟು ನಾವೇ 10 ನಿಮಿಷ ಲೇಟಾಗಿ ಬಂದಿದ್ವಿ. ಬಟ್ Shivanna 6:20ಕ್ಕೆ ಬಂದು, ಎಲ್ಲಿ Shivanna, ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಹೀರೋ ಅವರು. ಅಂಥವ್ರು ಯಾವುದೇ ಒಂದು ಸರಳತೆ ಅನ್ನೋದನ್ನು, ಅದಕ್ಕೆ ಅವ್ರನ್ನ ದೊಡ್ಡ ಮನೆಯವರು ಅನ್ನೋದು. Thank you so much Shivanna. ಹಾಗೆ 26ನೇ ತಾರೀಕು Shivanna ಮೈಸೂರಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. 27ನೇ ತಾರೀಕು ಮೇಯ್ನ್ ಥಿಯೇಟ್ರಲ್ಲಿ ಮಧ್ಯಾಹ್ನದ Dhruva Sarja ಅವ್ರು ನೋಡ್ತಾರೆ. 30ನೇ ತಾರೀಕು Darshan ಸರು ನಮ್ಮ Upadhyaksha ಚಿತ್ರನ ನೋಡ್ತಾವ್ರೆ ಅಂತ ಹೇಳ್ತಾ ಈಗ ಮೇಯ್ನ್ ಸ್ಟ್ರೀಮಿಗೆ ಬಂದ್ಬಿಡೋಣ. ಈಗ ನಮ್ಮ ಚಿತ್ರದ ಬಗ್ಗೆ ಒಂದಷ್ಟು ಮಾತುಕತೆಗಳು, ಬಿಡುಗಡೆ ಬಗ್ಗೆ ಹಾಗೂ ಯಾವ ಥಿಯೇಟ್ರು ಏನೇನಿದೆ ಅದ್ರ ಬಗ್ಗೆ ನಿಮ್ಮ ಹತ್ರ ಎಲ್ಲ ಮಾತಾಡ್ಕೊಂತ ಮಾತುಗಳನ್ನ ಹಂಚ್ಕೊಂತೀವಿ ಅಂತ ಹೇಳ್ತಾ ದಯಮಾಡಿ ಒಂದು 5 ಚೇರ್ ಹಾಕಿ ಸರ್.